ಸನ್ಯಾಸಿಗಳು ತಮ್ಮನ ಮಕ್ಕಳು ಶಂಕರ ಶಾಸ್ತ್ರಿಗಳು ತಾವು ಕೇಳಿರಿ. ಶಂಕರ ಶಾಸ್ತ್ರಿಗಳ ಮದುವೆ ಆಯ್ತು ಮತ್ತು ಅವರ ವಂಶಸ್ಥರು. ನಾವು ನಾವು ಒಂದ್ಸರಿ ನಾವು ಜನನಿ ಹಾಸ್ಪಿಟಲ್ ಒಳಗ ಉದ್ಘಾಟನೆ ಕೂಡಿದ್ವಿ.
ಹ್ಮ್
ನನ್ ಭಾಷಣ ಕೇಳ್ತಾವು ನಮ್ಮ ಯರ್ನಾಳ್ ಸ್ವಾಮಿಗಳಿಗೆ ಏನಂದ್ರಿ, ಇಂಥವ್ರನ್ನ ಬಂಥನಾಳ ಮಠಕ್ ಮಾಡ್ಬೇಕಿಲ್ಲ ಅಂತಂದ್ರಿ ಅವತ್ತ.
ಹ್ಮ್ ಹ್ಮ್
ನನ್ ಭಾಷಣ ಕೇಳ್ತಾವ ಅಂದ್ರಿ ಅವತ್ತ.
ಕರೆಕ್ಟ್.
ಅದು ನಂಗೆ ನೆನಪು ಭಾಳ ಐತಿ.
ಇಲ್ಲ, ಅದು ಭಾಳ ಇದು ಆಗ್ಬಿಡ್ತು.
ಹಾ, ಭಾಳ.
ಸಣ್ಣ
ಹ್ಮ್ ಒಬ್ರ ಯಾರ.
ಯಾಕಂದ್ರೆ ಆ ಇದಕ್ಕೆ ಮುಂದೆ ಬಂತಾಳ ಸ್ವಾಮಿಗಳದು ಮುಂದುವರ್ಸಲಿಲ್ಲ.
ಹ್ಮ್
ಅವ್ರು ದೊಡ್ಡ ಕೊಡ್ ಈ ನಮ್ಮ ಜಿ ಈ ಜಿಲ್ಲಾಕ್ಕೆ ದೊಡ್ಡ ಕೊಡುಗೆ ಅಂದ್ರೆ ಬಂತಾಳ ಸ್ವಾಮಿಗಳು.
ಅಲ್ರಪ್ಪಾಜಿ ಅವರು. ಹ್ಮ್
ಅವ್ರು ಬೇಲ್ಡಿ ಯಾವಾಗ ಇದು ಮಾಡಿಲ್ಲ ಅಂದ್ರೆ ಸ್ಟಾರ್ಟಿಂಗ್ ಬೇಲ್ಡಿ
ಎಲ್ಲಿ ಬೆಳೀತಾರೆ?
ಬಂಥನಾಳ ಸ್ವಾಮಿಗಳ ಆಶೀರ್ವಾದ.
ಮಾಡಿದವ್ರು ಅವ್ರೆ. ಎಲ್ಲ ಪ್ರವಚನಕ್ಕೆ ಬಂದಿದ್ದು ರೊಕ್ಕ ಗಿಕ್ಕ ಎಲ್ಲ ಆಯಾ ಶಾಲೆಗಳಿಗೆ ಕೊಟ್ಟು ಬಂದಾರ ಅವ್ರು.
ಎಲ್ಲ ಅದಕ್ಕೆ ಹಾಕಿ.
ತಾಂಬಾದಾಗನು ಒಂದು ಅಲ್ಲಿ ಶಾಲೆ ಐತ್ರಿ, ಅಲ್ಲಿ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟಿದ್ರು ನಾ ಎಂ ಪಿ ಇದ್ದಾಗ.
ಆ ಲಿಂಗದ ಗುಡಿದು ಹಿಸ್ಟ್ರಿ ಐತಲ್ರಿ, ಲಿಂಗದ ಗುಡಿ ಹಿಸ್ಟ್ರಿನೇ ಅದು ಬರ್ದಾರ.
ಹ್ಮ್
ಹೌದೇನ್ರಿ?
ಗೋನ್ಗೆರೆ ಪ್ರವಚನ ಮಾಡ್ತಾರೆ ಅವ್ರು. ರೊಕ್ಕ ಕೂಡ್ತೈತಿ. ಈ ಕನ್ನಡ ಶಾಲಿ ಕಟ್ರಿ ಇಲ್ಲೇ, ಮಕ್ಕಳಿಗೆ ಶಾಲಿ ಇಲ್ಲ ಅಂತ ಕೊಡ್ತಾರ ಅವ್ರು. ಮುಂದ್ ಒಂದ್ ಮೂರ್ ತಿಂಗಳಿಗೆ ನೋಡಕ್ ಹೋಗ್ತಾರಂತ್ರಿ ಅದನ್ನ. ಅವ್ರ ಇತಿಹಾಸ ಬರ್ತೈತಿ ಬಂಥನಾಳ ಸ್ವಾಮಿಗಳು. ನೋಡಕ್ ಹೋದಾಗ ಒಬ್ಬ ಭಕ್ತ ಬಂದು, ಅಪ್ಪಾರ ಮೊನ್ನೆ ನೀವೇನು ಒಯ್ದಿಲ್ಲ, ಈ ಸರಿ ನಂದಟ್ಟು ಒಂದ್ ತೊಲಿ ಬಂಗಾರ ಹಾಕೊಂಡ್ ಹೋಗ್ರಿ ಅಂತ. ಭಾಳ ಚಲೋ ಆತ್ ಕೊಡಪ್ಪ ಅಂತ ಇಸ್ಕೊಂಡ, ಇದಕ್ ಬಣ್ಣ ಹಚ್ಚಕ್ ರೊಕ್ಕ ಇಲ್ಲ ಅಂತಿದ್ರಲ್ಲ, ಬಿಲ್ಡಿಂಗ್ ತಗೋರಿ ಅಂತ ಕೊಟ್ರು.
ಅಲ್ಲಿ ಮತ್ತು ಮುದ್ದೆ ಬಾಳದು ಚಿನ್ನ ಗಂಗಮ್ಮ ಚಿನ್ನ ನೂರು ಎಕರೆ ಕೊಡ್ತದೆ ಹೆಣ್ಮಗಳು.
ಹೌದಾ? ಹ್ಮ್
ಅವರು ಬರೇ ಪ್ರವಚನ ಬಂದು ಯಾರ್ದು ಯಾರು ಹೇಳ್ತಾರ ಆ ಹೆಣ್ಮಗಳ ಕತಿ, ನೊಣ ಏನಾರು ತುಪ್ಪದಾಗ ಬಿಡ್ತಾರೆ ಚೀಪ್ ಹೋಗಿದ್ದ ಅಷ್ಟು ಜಿಪ್ಪಣಿದಾವ ಹೆಣ್ಮಕ್ಳು.
ಹ್ಮ್ ಹ್ಮ್ ಹ್ಮ್
ಶಂಬರ್ ಎಕರೆ ಹಾಕಿದೆ ರೀ ಮಾತೋಶ್ರೀ ಗಂಗಮ್ಮ ಚಿನ್ನವಾಡ. ಪೂರ್ತಿ ಹಣ್ಣು ಊರಾಗೆ ಐತ್ರಿ ಮುದ್ದೇಬಾಳದಾಗ.
ಹ್ಮ್ ಹೌದು ಹೌದು.
ಅದು ಬಂಗಾರ ಸ್ವಾಮಿಗಳೇ ತೋರ್ಸಿದ್ರು. ಇಲ್ಲಿ ಬಂಗಾರಮ್ಮ ಸತ್ಯ ಅಂತೂ ಅವರೇ. ತಾಂಬಾದಾಗನು ಅವ್ರದ್ದೇ.
ಅಜ್ಜಾರ
ಅವ್ರ ತಮ್ಮ ಮಠ.
ಬಂದಿದ್ದಕ್ಕೆ ಬಹಳ ಸಂತೋಷ, ಧನ್ಯವಾದಗಳು. ಅಜ್ಜಾರ ಹತ್ರ ಕೊಪ್ಪಳದಾಗ ಇಪ್ಪತ್ತು ವರ್ಷ ಇದ್ದೆ. ಮುಂದೆ ಹರಿದ್ವಾರಕ್ಕೆ ಎರಡು ವರ್ಷ ಅಜ್ಜಾರ್ ಕಳ್ಸಿದ್ರು. ಅಲ್ಲಿ ಯೋಗ ಮತ್ತು ಧ್ಯಾನ, ಆಯುರ್ವೇದ, ಇಲ್ಲೆಲ್ಲ ಆಯುರ್ವೇದ ಗಿಡ ಹಚ್ಬೇಕಂತ ಕನಸು.
ಮಸೂತಿ ಏನ್ರಿ?
ನಮ್ಮ ಮಸೂತಿನರಿಪ್ಪ. ನಾನ್ ನಾಲ್ಕನೇ ಕ್ಲಾಸ್ ಇದ್ದಾಗ ಊರ್ ಬಿಟ್ಟೆ. ಹೊಳ್ಳಿ ಈಗ ಬಂದೀನಿ, ಒಟ್ಟ ಬಂದೇ ಇಲ್ಲ.
ನನ್ನ ಹೆಸರು ಶಂಕರ ಶಾಸ್ತ್ರಿ ಅಂತ.
ಅಲ್ಲೇ ಬಂಥನಾಳ ಸ್ವಾಮಿಗಳು ಮೂರು ಮಂದಿ ಮೊಮ್ಮಕ್ಕಳು.